Welcome back to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಕರಿಮಣಿ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡೋಣ. ಈ ಕಡೆ ಕಾರು ಬಂದು ನಿಂತ್ಕೊಂಡ ತಕ್ಷಣ ಮನೆಯಲ್ಲೆಲ್ಲರೂ ಕೂಡ ಯಾರು ಬಂದಿದ್ದಾರೆ ಅಂತ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಬ್ರಹ್ಮಕುಮಾರ್ ಇಳಿದು ಮನೆ ಒಳಗೆ ಬರ್ತಾರೆ. ಕರ್ಣ ಆವಾಗ, ಏನು ಬ್ರಹ್ಮಕುಮಾರ್ ಒಬ್ಬರೇ ಬರ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲ ಸರ್, ಅವರ ಅಪ್ಪ ಅಮ್ಮನೂ ಕೂಡ ಬಂದಿದ್ದಾರೆ ಅಂತ ಹೇಳ್ತಾನೆ. ಸಡನ್ನಾಗಿ ಇಬ್ಬರು ಕೂಡ ಕಾರಿನಿಂದ ಇಳಿದು ಮನೆ ನೋಡಿಬಿಟ್ಟು, ಅಪ್ಪ ಎಂಥ ಮನೆ, ಇಂಥ ಮನೆಯಲ್ಲಿ ನಮ್ಮ ಮಗ ಇದ್ದಾನಾ ಅಂತ ಹೇಳ್ಬಿಟ್ಟು ನಾಟಕ ಮಾಡಿಕೊಂಡು ಮನೆ ಒಳಗೆ ಬರ್ತಾ ಇರ್ತಾರೆ. ಅವಾಗ ಈ ಕಡೆ ಪ್ರಸನ್ನ ಅಮ್ಮ ಅಂತ ಇದ್ದಾರೆ ಅಲ್ವಾ, ಅವ್ರು ಬಂದ್ಬಿಟ್ಟು, ಅಯ್ಯೋ ಪ್ರಸನ್ನ ಎಷ್ಟು ದಿನ ಆಯಿತು ನಿನ್ನ ನೋಡಿ, ನೀನಂತೂ ನಮ್ಮ ಹತ್ರ ಬರಲಿಲ್ಲ, ಅದಕ್ಕೆ ನಾನೇ ನಿನ್ನ ಹತ್ರ ನೋಡೋಣ ಅಂತ ಬಂದಿದ್ದೀವಿ ಕಣೋ, ಚೆನ್ನಾಗಿದೆಯೇನೋ ಅಂತ ನಾಟ ನಾಟಕ ಮಾಡ್ತಾ ಇರ್ತಾರೆ. ಈ ಕಡೆ ಅವ್ರ ಅಪ್ಪನ ನೋಡಿಬಿಟ್ಟು, ಅಯ್ಯೋ ನಮ್ಮ ಅಜ್ಜಿ ತಾತ ಅಂತ ಹೇಳಿ ನಗ್ತಾ ಇರ್ತಾನೆ. ಹೌದಪ್ಪ, ನೀವಂತೂ ಬರೋಕ್ಕಾಗಲಿಲ್ಲ, ಅದಕ್ಕೆ ನಾನೇ ನಿನ್ನನ್ನು ನೋಡಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಪ್ರಸನ್ನ ಅಂತೂ ತುಂಬಾ ಭಯ ಪಡ್ತಾ ಇರ್ತಾನೆ. ಆವಾಗ ಅರುಂಧತಿ ಕೂಡ ಮನಸ್ಸಲ್ಲಿ, ನೋಡು ಪ್ರಸನ್ನ ತುಂಬ ಭಯ ಪಡ್ತಾ ಇದ್ದಾನೆ, ಅವನು ಯಾಮಾರಿದ್ರೆ ಸರಿಯಾಗಿ ಸಿಗಾಕೊಳ್ತಾನೆ, ಹುಷಾರಾಗಿರು ಅಂತ ಹೇಳಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಅಂದ್ಕೊಳ್ತಾ ಇರಬೇಕಾದ್ರೆ, ಏನೋ ಪ್ರಸನ್ನ ಅಪ್ಪ ಅಮ್ಮನ ಕರ್ಸ್ಕೊಂಡಿದೀಯಾ, ಹೇಳೇ ಇಲ್ಲ ಅಂತ ಅರುಂಧತಿ ಕೇಳ್ತಾಳೆ. ಅಯ್ಯೋ ಅಮ್ಮ, ಮಾಮ ಕರೆಸಿರೋದು ಅಲ್ಲ, ನಾನು ಇವರನ್ನ ಖುದ್ದಾಗಿ ಕರೆಸ್ಕೊಂಡಿದ್ದೀನಿ ಅಂತ ಕರ್ಣ ಹೇಳ್ತಾನೆ. ಆವಾಗ ಸಾಹಿತ್ಯ ಕೂಡ ಮನಸ್ಸಲ್ಲಿ, ಅಲ್ಲ ಅರುಂಧತಿ ಅತ್ತೆ ಮತ್ತು ಪ್ರಸನ್ನ ಮಾವ ಇಬ್ಬರು ಸ್ವಂತ ಅಕ್ಕ ತಮ್ಮ, ಇವರಿಬ್ಬರಿಗೆ ತಾಯಿ ಆಯಿ ಆಗಿದ್ರೆ ಇವರಿಬ್ರು ಯಾರು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅರುಂಧತಿ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಅಪ್ಪ ಕೂಡ ನೋಡಿ, ನೀವು ಈ ಮನೆಗೆ ಬಂದಿದ್ದೀರಾ, ಬಂದಮೇಲೆ ಎಷ್ಟು ದಿನ ಬೇಕಾದರೂ ಇರಿ, ಇದು ಕೂಡ ನಿಮ್ಮ ಮನೆ ಥರನೇ ಅಂತ ಹೇಳಿದ ತಕ್ಷಣ ಇವರನ್ನು ಯಾಕೆ ಬರೋದು ಕೇಳಿದೀಯಾ ಅಂತ ವನಜ ಕೇಳ್ತಾಳೆ. ಅಯ್ಯೋ ಅತ್ತೆ ಮಾವ ಯಾಕೋ ತುಂಬ ಸಪ್ಪಾಗಿದ್ರು ಅಲ್ವಾ, ಅದಕ್ಕೆ ಅವರನ್ನು ಅಪ್ಪ ಅಮ್ಮನ ಜೊತೆಗಿದ್ರೆ ಖುಷಿಯಾಗಿರ್ತಾರೆ ಅಂತ ಬರೋ ಕೇಳಿದೆ ಅಷ್ಟೇ ಅಂತ ಹೇಳ್ತಾನೆ. ಸರಿ ಸರಿ ಆಗಿದ್ರೆ ಒಂದೆರಡು ದಿನ ಇದ್ದು ಹೋಗ್ಲಿ ಅಂತ ವನಜ ಹೇಳಿದಾಗ, ಏನಮ್ಮ ಮುದ್ದು ಸೊಸೆ, ನೀನಂತೂ ನಮ್ಮ ಮನೆಗೆ ಬರೋದಿಲ್ಲ, ನಾವು ಇವಾಗ ಬಂದಿದ್ದೀವಿ ತಾನೇ, ನಿಮ್ಮ ಅಣ್ಣ ಹೇಳಿದ್ದಾರೆ ಅಲ್ವಾ ಇದು ಕೂಡ ನಿಮ್ಮ ಮನೆ ಇದ್ದಾಗೆ ಅಂತ, ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇರ್ತೀವಿ ಅಂತ ಹೇಳಿದ ತಕ್ಷಣ ವನಜಗಂತೂ ತುಂಬಾ ಕೋಪ ಬರ್ತಾ ಇತ್ತು. ಅಯ್ಯೋ ಬಾವ ಏನು ನೋಡ್ತಾ ಇದ್ದೀರಾ, ಹೋಗಿ ತಾತ ಅಜ್ಜಿ ಕರ್ಕೊಂಡು ಹೋಗಿ ಅವ್ರ ರೂಮ್ ಯಾವುದು ಅಂತ ತೋರಿಸಿ ಅಂತ ಹೇಳಿದಾಗ ಈ ಕಡೆ ಪ್ರಸನ್ನ ಕೂಡ, ಅಲ್ಲ ನಾನು ಇವರನ್ನು ಕರ್ಕೊಂಡು ಬರೋದು ಬೇಡ, ಸುಮ್ಮನೆ ತೊಂದರೆ ಅಂತ ಹೇಳಿದೆ, ಆದರೂ ಕೂಡ ಕಾರಣ ನೀನು ಕರ್ಕೊಂಡು ಬಂದಿದ್ದೀಯಾ ಅಲ್ವಾ ಅಂತ ಪ್ರಸನ್ನ ಹೇಳ್ತಾನೆ. ಅಯ್ಯೋ ಮಾವ, ನಮಗೆ ತೊಂದರೆ ಕೊಟ್ಟಿರೋರನ್ನ ಸುಮ್ಮನೆ ಬಿಡಬೇಕಾಗುತ್ತಾ, ಅದಕ್ಕೇನೆ ಇವರನ್ನೆಲ್ಲ ಬರೋ ಕೇಳಿರೋದು ಅಂತ ಕಾರಣ ಹೇಳ್ತಾನೆ. ಅದಕ್ಕೆ ಕೇಳಿಸಿಕೊಂಡು ಅರುಂಧತಿಗಂತೂ ಫುಲ್ ಶಾಕ್ ಆಗುತ್ತೆ. ಆವಾಗ ಪ್ರಸನ್ನ ಅಪ್ಪ ಅಮ್ಮ ಬನ್ನಿ ಅಂತ ಹೇಳ್ಬಿಟ್ಟು ರೂಮ್ಗೆ ಕರ್ಕೊಂಡು ಬರ್ತಾನೆ. ಆವಾಗ ಅವರಿಬ್ಬರು ಕೂಡ ಅಯ್ಯೋ ನನ್ನ ಮಗ ಇಷ್ಟು ದೊಡ್ಡ ಮನೆಯಲ್ಲಿ ಇದ್ದಾನೆ ಅಂತ ಗೊತ್ತೇ ಇರಲಿಲ್ಲ, ಎಷ್ಟು ದೊಡ್ಡ ಮನೆ ಅಲ್ವಾ ಅಂತ ಮಾತಾಡ್ತಾ ಇರಬೇಕಾದ್ರೆ ಪ್ರಸನ್ನ ಕೋಪ ಮಾಡಿಕೊಂಡು ಹೋಗಿ ಡೋರ್ ಲಾಕ್ ಮಾಡ್ತಾನೆ. ಅಮ್ಮ ತಾಯಿ ಸಾಕು, ಸುಮ್ಮನೆ ಇರ್ತೀಯಾ? ನೀನೇನಿದ್ರೂ ಅವ್ರ ಮುಂದೆ ನಾಟಕ ಮಾಡು, ನನ್ನ ಮುಂದೆ ಅಲ್ಲ. ಅಷ್ಟಕ್ಕೂ ಅವನು ಕರೆದಿದ್ದಾನೆ ಅಂತ ಬಂದ್ಬಿಟ್ರಾ? ಆದಾಗ ಏನು ಮಾಡ್ಕೊಂಡಪ್ಪ, ನಾವು ಡ್ರಾಮಾ ಕಂಪನಿಯಲ್ಲಿ ಕೆಲಸ ಮಾಡೋರು, ಕ್ಯಾರೆಕ್ಟರ್ ಅಂತ ಬಂದರೆ ಇನ್ವಾಲ್ವ್ ಆಗೇ ಬಿಡ್ತೀವಿ ಅಲ್ಲ. ನೀನು ನಮ್ಮ ಪಾಲಿಗೆ ಅದೃಷ್ಟ ಇದ್ದಾಗೆ ಅಷ್ಟೇ ಅಲ್ಲ, ಅದಾದಮೇಲೆ ನಮಗೆ ಮನೆ ಕಟ್ಟಿಸಿ ತಿಂಗಳ ತಿಂಗಳ ದುಡ್ಡು ಕೂಡ ಕೊಡ್ತೀನಿ ಅಂತ ಇದೀಯ, ನೀನು ನಮ್ಮ ಪಾಲಿಗೆ ಅದೃಷ್ಟ ಇದ್ದಾಗೆ ಅಂತ ಇಬ್ಬರು ಕೂಡ ಮಾತಾಡ್ತಾ ಮಾತಾಡ್ತಾ ಇರ್ತಾರೆ. ಆವಾಗ ಪ್ರಸನ್ನ ಕೂಡ ಕೋಪ ಮಾಡಿಕೊಂಡು, ನೋಡಿ ನೀವು ಈ ಮನೆಯಲ್ಲಿ ಇರೋ ತನಕ ಹೆಜ್ಜೆ ಹೆಜ್ಜೆಗೂ ಹುಷಾರಾಗಿರಬೇಕು, ಯಾರಿಗೂ ಕೂಡ ನಿಮ್ಮ ಮೇಲೆ ಡೌಟ್ ಬರಬಾರ್ದು ಅಂತ ಹೇಳಿದಾಗ, ಹೌದಪ್ಪ ನಾನಂತೂ ಹೆಜ್ಜೆ ಹೆಜ್ಜೆಗೂ ಹುಷಾ ಹುಷಾರಾಗಿರ್ತೀನಿ, ನಾನು ಯಾರ ಹತ್ರನೂ ಮಾತೇ ಆಡೋದಿಲ್ಲ ಅಂತ ಹೇಳಿದಾಗ, ಅಮ್ಮ ಸಾಕು ಸುಮ್ಮನೆ ಇರಮ್ಮ, ಬಂದಾಗಿದ್ದು ಇದ್ದಾನೆ, ಒಂದು ನಿಮಿಷನೂ ವೇಸ್ಟ್ ಮಾಡದೆ ಇರೋ ಹಾಗೆ ಮಾತಾಡ್ತಾನೆ ಇದೀಯ, ಎಷ್ಟು ಕಮ್ಮಿ ಮಾ ಮಾತಾಡ್ತಿರೋ ಅಷ್ಟು ಸಮಸ್ಯೆಗಳು ಕೂಡ ಕಡೆ ಕಡಿಮೆ ಇರುತ್ತೆ, ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆ ತಾನೇ ಅಂತ ಕೇಳಿದಾಗ, ಹೌದಪ್ಪ ನಾವೇ ನಿಮಗೆ ಅಪ್ಪ ಅಮ್ಮ, ನಾವು ಯಾರ ಹತ್ರನೂ ಕೂಡ ಸತ್ಯ ಹೇಳೋದಿಲ್ಲ ಅಂತ ಹೇಳಿದಾಗ ಹುಷಾರಾಗಿರ್ಬೇಕು ಅಂತ ಪ್ರಸನ್ನನೂ ಕೂಡ ಹೇಳ್ತಾನೆ. ಅದೇ ಟೈಮ್ಗೆ ರಾತ್ರಿ ಕೂಡ ಆಗುತ್ತೆ. ಎಲ್ಲರೂ ಊಟ ಮಾಡ್ತಾ ಇರಬೇಕಾದ್ರೆ, ಅಬ್ಬಾ ಎಂಥ ಊಟ, ಇಂಥ ಊಟ ನಾವು ಮಾಡೇ ಇರಲಿಲ್ಲ, ಎಷ್ಟೋ ದಿನ ಆಗಿತ್ತು ಅಂತ ಕೂಡ ಪೇ ಫೇಕ್ ಅಪ್ಪ ಅಮ್ಮ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಕರ್ಣ ಕೂಡ ಪ್ರಸನ್ನ ಕರ್ಕೊಂಡು ಬರ್ತಾನೆ. ಅಯ್ಯೋ ಮಾವ, ಏನು ಮಾವ ನೀವು ಅಪರೂಪಕ್ಕೆ ಅಪ್ಪ ಅಮ್ಮ ಬಂದಿದ್ದಾರೆ, ಅವ್ರ ಜೊತೆ ಕೂತು ಊಟ ಮಾಡಬೇಕು ತಾನೆ, ನೀವಂತೂ ಇತ್ತೀಚೆಗೆ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕರ್ಣ ಇಲ್ಲಿ ಪ್ರಸನ್ನನ ಕರ್ಕೊಂಡು ಬರ್ತಾನೆ. ಊಟ ಅಂತೂ ತುಂಬ ಚೆನ್ನಾಗಿದೆ ಅಪ್ಪ, ಎಷ್ಟು ದಿನ ಆಗಿತ್ತು ಈ ಥರ ಊಟ ಮಾಡಿ ಅಂತ ಹೇಳ್ತಾರೆ. ಇವಾಗ ನೋಡು ಕಾಡು ಬಾ ಅಂತ ಕರಿತಾ ಇದ್ರೂ ಕೂಡ ನಮಗೆ ಈ ಥರ ಊಟ ಮಾಡೋ ಅದೃಷ್ಟ ಸಿಕ್ಕಿದೆ ಅಂತ ಹೇಳಿದಾಗ ಪ್ರಸನ್ನ ಮಾತ್ರ ಅವರನ್ನು ನೋಡಿಬಿಟ್ಟು ಬರೀ ಹಪ್ಪಳನೇ ತಿಂತಿರ್ತಾನೆ. ಅಯ್ಯೋ ಮಾವ, ಏನು ಮಾಡ್ತಾ ಇದ್ದೀರಾ ನೀವು, ಇತ್ತೀಚೆಗಂತೂ ಒಂಥರ ಆಡ್ತಾ ಇದ್ದೀರಪ್ಪ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ರೆಸ್ಟ್ ಮಾಡ್ತಾ ಇಲ್ಲ, ಟೈಮ್ ಚೆನ್ನಾಗಿದ್ದಾಗ ನಾವು ಹೊಟ್ಟೆ ತುಂಬ ಊಟ ಮಾಡಬೇಕು, ಆಮೇಲೆ ನಮಗೆ ಗ್ರಹಚಾರ ಕೆಟ್ಟರೆ ಏನು ಬೇಕಾದರೂ ಮಾಡ್ಬೋದು ಅಲ್ವಾ, ಊಟ ಮಾಡಿ ಮಾವ ಅಂತ ಇಂಡೈರೆಕ್ಟಾಗಿ ಕರ್ಣ ಹೇಳ್ತಾ ಇರಬೇಕಾದ್ರೆ, ಹೌದು ಕಣಪ್ಪ, ನಿನ್ನ ಏಜ್ನಲ್ಲೇ ಹೊಟ್ಟೆ ತುಂಬ ಊಟ ಮಾಡಬೇಕು, ನಮ್ಮ ಏಜ್ನಲ್ಲಿ ಊಟ ಮಾಡೋಕ್ಕಾಗುತ್ತಾ ಅಂತ ಫೇಕ್ ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ. ಅಯ್ಯೋ ಸಾಕು ಸುಮ್ಮನೆ ಇರೇ, ನೀನೇನು ಕಡಿಮೆ ತಿಂತೀಯಾ, ಅಲ್ಲಿಲ್ಲ ಅಂದ್ರೂ ಕೂಡ ನೋಡು ಎಷ್ಟು ತಿಂತಾ ಇದೀಯಾ ಅಂತ ಅವರಿಬ್ಬರು ಕೂಡ ಕಿತ್ತಾಡ್ತಾ ಇರ್ತಾರೆ. ತಿನ್ನು, ಹೊಟ್ಟೆ ತುಂಬ ತಿನ್ನು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವನಜ ಕೋಪ ಮಾಡಿಕೊಂಡು ಅವರು ಸರಿಯಾಗಿ ಊಟ ಮಾಡ್ತಾರೆ, ಮೊದಲು ನೀವಿಬ್ಬರು ಕರೆಕ್ಟಾಗಿ ಊಟ ಮಾಡಿ, ತುಂಬ ದೂರದಿಂದ ಬಂದಿದ್ದೀರಾ, ಊಟ ಮಾಡಿ ರೆಸ್ಟ್ ಮಾಡಿ ಅಂತ ಮಾತಾಡೋದು ಕಡಿಮೆ ಮಾಡಿ ಅಂತ ಹೇಳ್ತಾಳೆ. ಅಬ್ಬಬ್ಬಾ, ನಮ್ಮ ಮುದ್ದು ಸೊಸೆಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇದೆ ನೋಡಿ ಅಂತ ಹೇಳ್ತಾ ಇರಬೇಕಾದ್ರೆ ವನಜ ಮತ್ತೆ ಪ್ರಸನ್ನ ಇವರಿಬ್ಬರು ಕೂಡ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನು ರಾತ್ರಿ ಕರ್ಣ ಅಪ್ಪ ಅಮ್ಮ ಮಲಗಬೇಕಾದ್ರೆ ಅರುಂಧತಿ ಬಂದು ಒಂದು ಕಾರ್ ಕೀ ತಗೊಂಡು ಹೋಗ್ತಾ ಇರ್ತಾಳೆ. ಅದನ್ನು ಅವರು ಕೂಡ ನೋಡ್ಬಿಡ್ತಾರೆ. ಅರುಂಧತಿ ಒಂದು ನಿಮಿಷ ಇರು, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಅರುಂಧತಿಗೆ ಏನು ಬೇ ಹೇಳ್ಬೇಕು ಅಂತ ಗೊತ್ತಾಗದೇ ಇರುವಾಗ, ಅಯ್ಯೋ ರೀ ದೇವಸ್ಥಾನದಲ್ಲಿ ಪೂಜೆ ಇದೆ ಹೋಗಬೇಕು ಅಂತ ಹೇಳ್ತಾಳೆ. ಏನು ಅರುಂಧತಿ ಮಾತಾಡ್ತಾ ಇರೋದು ರಾತ್ರಿ ಹತ್ತು ಗಂಟೆ ಆಗಿದೆ, ಇಷ್ಟೊತ್ತಿನಲ್ಲಿ ಪೂಜೆನ ಅಂತ ಕೇಳ್ತಾರೆ. ಹೌದು ರೀ, ಮನೇಲಿ ಯಾಕೋ ತುಂಬ ಸಮಸ್ಯೆ ಇದೆ, ಯಾರಿಗೂ ಕೂಡ ನೆಮ್ಮದಿ ಇಲ್ಲ ಅಲ್ವಾ, ಅದಕ್ಕೆ ಪುರೋಹಿತರು ಒಂದು ಪೂಜೆ ಮಾಡೋಕೆ ಹೇಳಿದ್ರು, ಅದು ರಾತ್ರಿನೇ ಮಾಡಬೇಕಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ, ಹೌದಾ ಸರಿ ಆಗಿದ್ದರೆ ಹತ್ತು ನಿಮಿಷ ವೇಟ್ ಮಾಡು, ಮನೇಲೆಲ್ಲರೂ ಕೂಡ ಜೊತೆಗೆ ಹೋಗೋಣ ಅಂತ ಹೇಳ್ತಾಳೆ. ಅಯ್ಯೋ ಬೇಡ ರೀ, ನಾನು ಹೋಗಿ ಆರಾಮಾಗಿ ಪೂಜೆನ ಮುಗಿಸ್ಕೊಂಡು ಬರ್ತೀನಿ, ಈ ಮನೇಲಿ ಎಲ್ಲರೂ ಕೂಡ ನೆಮ್ಮದಿಯಾಗಿರಬೇಕು, ಅದಕ್ಕೋಸ್ಕರ ಮಾಡ್ತಿದ್ದೀನಿ, ಎಲ್ಲ ಸರಿ ಹೋಗುತ್ತೆ ಅಂದಾಗ ಈ ಮನೆಯವರು ಎಷ್ಟು ಕಾಳಜಿ ಇದೆ ಎಂದು ಅರುಂಧತಿಗೆ ಹೇಳ್ತಾನೆ. ಆಗ ಅರುಂಧತಿ ಹೌದು ರೀ, ನಮ್ಮರಂದರೆ ಕಾಳಜಿ ಕಾಳಜಿ ಇರಲ್ವಾ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಾಳೆ.